ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಕಳೆದ ಸಂಚಿಕೆಯಿಂದಲೂ ಕೂಡ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಕನ್ನಡ ನಾಡು, ನುಡಿ, ಸಾಹಿತ್ಯ, ಇತಿಹಾಸ, ರಾಜಮನೆತನಗಳು ಹೀಗೆ ಸಾಕಷ್ಟು ವಿಷಯಗಳೊಂದಿಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಬಂದಿದ್ದೀವಿ. ಇವತ್ತಿನ ಒಂದು ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲೂ ಕೂಡ ನಾವು ಅಂಥ ಒಂದು ಚರ್ಚೆ ಮಾಡಲಿಕ್ಕೆ ನಿಮ್ಮ ಮುಂದೆ ಇದ್ದೀವಿ. ಇವತ್ತಿನ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ನಮ್ಮ ಮುಂದೆ ಒಬ್ಬ ಅತಿಥಿಗಳಿದ್ದಾರೆ. ಪುಷ್ಪ ಶಲಾವಡಿ ಮಠ ಅಂತ ಹಾವೇರಿಯಿಂದ ಬಂದಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿ ಸರ್.
ವೀಕ್ಷಕರೇ, ಪುಷ್ಪ ಶಲಾವಡಿ ಮಠರವರು ಹಾವೇರಿಯ ಶಿವಲಿಂಗೇಶ್ವರ ಮಹಿಳಾ ಕಾಲೇಜಿನ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಸಾಹಿತ್ಯದಲ್ಲಿ ಅಪಾರವಾದ ಆಸಕ್ತಿ ಇದೆ. ವಚನ ಸಾಹಿತ್ಯ ಅಂತಂದರೆ ಇವರು ಸಾಕಷ್ಟು ಅಧ್ಯಯನಗಳನ್ನು ಮಾಡಿ ಉಪನ್ಯಾಸ, ಶಾಲಾ ಕಾಲೇಜುಗಳು, ವಿದ್ಯಾರ್ಥಿಗಳಿಗೆ ಸಾಕಷ್ಟು ಕಾರ್ಯಾಗಾರಗಳನ್ನು ನಡೆಸಿರ್ತಕ್ಕಂಥವ್ರು. ಈಗ ನಮ್ಮ ಬಸವ ಸ್ಟುಡಿಯೋಗೆ ಬಂದ್ಬಿಟ್ಟು ಅಕ್ಕ ಮಹಾದೇವಿಯವರ ಒಂದು ವಚನ, ಅವರ ಜೀವನ ಯಶೋಗಾಥೆ, ಚರಿತ್ರೆಗಳನ್ನು ಹೇಳ್ತಾ ನಮ್ಮ ಈ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರವನ್ನು ಹಂಚ್ಕೊಳ್ಳೋಕ್ಕೆ ಬಂದಿದ್ದಾರೆ. ಮೇಡಮ್, ನಿಮಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹೇಳ್ತಾ, ಈ ಅಕ್ಕ ಮಹಾದೇವಿ ಅಂತಕ್ಕಂಥದ್ದು ನೋಡಿ, ಒಂದು ಮಹಿಳಾ, ಒಂದು ಪ್ರಥಮ ಮಹಿಳಾ ಕವಯಿತ್ರಿ ಅಂತಲೂ ಕೂಡ ನಾವು ಅಕ್ಕ ಮಹಾದೇವಿಯವರನ್ನ ಕರಿತೀವಿ. ಆ ವಚನ ಸಾಹಿತ್ಯದಲ್ಲಿ ಸಾಕಷ್ಟು ಒಂದು ಕ್ರಾಂತಿಕಾರಿ ಸಾಮಾಜಿಕ ಚಳುವಳಿಯಲ್ಲಿ ಕೂಡ ಈ ಅಕ್ಕ ಮಹಾದೇವಿಯವರ ಪಾತ್ರ ಸಾಕಷ್ಟು ಅಗಾಧವಾಗಿದೆ.
ಹೌದು.
BASAVANNA ನವರ ಅನುಭವ ಮಂಟಪಕ್ಕೆ ಸೇರಿಕೊಂಡು ಅಲ್ಲಮ ಪ್ರಭುಗಳ ಜೊತೆ ಚರ್ಚೆ ಮಾಡಿ ಒಂದು ತಮ್ಮನ್ನು ತಾವೇ ಒಂದು ವಚನ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಅಕ್ಕ ಮಹಾದೇವಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಪ್ರಥಮವಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಮುಂದೆ ಮಹಾದೇವಿ ಅಕ್ಕ ನಿಂತಿದ್ದಾಳೆ. ಸರ್, ಇವತ್ತು ಅಕ್ಕ ಮಹಾದೇವಿ ಮತ್ತೆ ಯಾಕೆ ಪ್ರಸ್ತುತ ಆಗ್ತಾಳೆ ಅಂತನ್ನುವಂಥದ್ದು ಬಹಳ ಮುಖ್ಯವಾಗಿ ಕಾಡ್ತಾ ಇರುವಂಥ ಸಂಗತಿ.
ಹೌದು ಹೌದು,
ಇಪ್ಪತ್ತೊಂದನೇ ಶತಮಾನ ಆದ್ರೇನು, ಹನ್ನೆರಡನೇ ಶತಮಾನ ಆದ್ರೇನು, ಅಕ್ಕ ಮತ್ತೆ ಮತ್ತೆ ನಮಗೆ ನೆನಪಾಗುವಂಥ ವ್ಯಕ್ತಿತ್ವ, ಚಿರಾಯು, ಯಾವಾಗಲೂ ನೆನಪಾಗುವಂತಹ ಮತ್ತು ಅದೊಂದು ಆದರ್ಶವಾಗಿ ಇಟ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ ಸರ್.
ಯಾವಾಗಲೂ ಚಿ ಯಾವಾಗಲೂ ಚಿರಾಯು ಹೌದು
ಯಾಕೆ ಅಂತಂದರೆ ಇವತ್ತು ಅಕ್ಕ ಮಹಾದೇವಿ ಅಂದಾಗ ಸ್ತ್ರೀ ಪರವಾದಂತಹ ಒಂದು ಮೊದಲ ಬಂಡಾಯಗಾರ್ತಿ ಅಂತಲೂ ಕೂಡ ಇವತ್ತು ನಾವು ಹೇಳ್ಬೋದು.
ಹೌದು.
ಮತ್ತು ಅವಳು ತನ್ನ ವೈಯಕ್ತಿಕ ನೆಲೆಯಿಂದ ಬಿಡುಗಡೆಗೊಂಡು ಒಂದು ಮಹಿಳೆ ಸಾರ್ವತ್ರಿಕ ನೆಲೆಯಲ್ಲೂ ಕೂಡ ಹೇಗೆ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಅಂತನ್ನುವಂಥದ್ದನ್ನು ತೋರಿಸಿಕೊಟ್ಟಂಥವಳು ಮಹಾದೇವಿ ಅಕ್ಕ.
ಅಂದರೆ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಆಗಿನ ಕಾಲದಲ್ಲಿ ಮಹಿಳೆಯರು ಮುಂಚೂಣಿಯಲ್ಲಿ ಬರೋದೇ ಕಷ್ಟ ಇತ್ತು.
ಹೌದು ಸರ್,
ಅಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರು ಎಲ್ಲ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡು ಸಾಂಸಾರಿಕ ಜೀವನವನ್ನು ತೆಗೆದು ತೊರೆದ್ಬಿಟ್ಟು ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಅಸಮಾನತೆ ಆಗಲಿ, ಮೇಲು ಕೀಳಾಗಲಿ, ಮೂಢನಂಬಿಕೆಗಳಾಗಲಿ, ಇವೆಲ್ಲದ್ರ ಬಗ್ಗೆ ಈ ಅಕ್ಕ ಮಹಾದೇವಿಯವರು ಏನು ಮಾಡ್ತಾರೆ, ಒಂದು ಸಾಮಾಜಿಕ ಕ್ರಾಂತಿಯನ್ನೇ ತಂದುಬಿಡ್ತಾರೆ ತನ್ನ ವಚನಗಳ ಮೂಲಕ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಹಾಗಾಗಿ ಇಲ್ಲಿ ಅಕ್ಕ ಮಹಾದೇವಿ ಒಬ್ಬ ಮಹಿಳಾ ಒಂದು ಸಂವೇದನಾಶೀಲ ಮಹಿಳಾ ವಚನಕಾರ್ತಿಯಾಗಿಯೂ ಕೂಡ ನಮ್ಮ ಕಣ್ಣು ಮುಂದೆ ಬರುತ್ತೆ.
ಮಹಿಳಾ
ಮೇಡಮ್, ಈ ಅಕ್ಕ ಮಹಾದೇವಿಯವರ ವಚನಗಳು ಅವರು ಇದು ಸಂಪೂರ್ಣವಾಗಿರ್ತಕ್ಕಂಥ ಪರಿಚಯಕ್ಕಿಂತ ಮುಂಚಿತವಾಗಿ ನಾವು ಈ ಅಕ್ಕ ಮಹಾದೇವಿ ಯಾರು, ಅವ್ರ ಬಾಲ್ಯ ಹೇಗಿತ್ತು, ಅವ್ರು ಎಲ್ಲಿಂದ ಬಂದವರು ಅನ್ನೋದು ನಮ್ಮ ವೀಕ್ಷಕರಿಗೆ ಏನಾದರೂ ತಿಳಿಸ್ಕೊಡ್ತೀರಾ?
ಹ್ಞೂ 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 ಹಾಂ ಸರ್, ನಾವು ಇದುವರೆಗೂ ಮಹಾದೇವಿ ಅಕ್ಕನನ್ನು ಒಂದು ವೈರಾಗ್ಯದ ನಿಧಿ ಅಂತ ಹೇಗೆ ಗುರುತಿಸಿದ್ದೆವೋ ಹಾಗೆ ಅವಳು ಒಂದು ಜ್ಞಾನದ ಖನಿಯೂ ಕೂಡ ಆಗಿದ್ಲು.
ಹೌದು.
ನಿಮಗೆ ಗೊತ್ತಿರ್ಬೋದು ಸರ್, ಯಾಕಂದರೆ ಎಲ್ಲರೂ ಕೂಡ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡ್ಕೊಂಡವ್ರು ನೀವು ಕೂಡ ಇದ್ದೀರಿ.
ಹೌದು
ನಾವು ಹನ್ನೆರಡನೇ ಶತಮಾನದಲ್ಲಿ ವೈರಾಗ್ಯದ ಪುರುಷ ಮುಖ ಆಗಿ ಪ್ರಭುಗಳನ್ನು ಗುರುತಿಸ್ಕೊಂಡ್ರೆ, ಈ ವೈರಾಗ್ಯದ ಮುಖವಾಗಿ ಸ್ತ್ರೀ ಮುಖವಾಗಿ ಮಹಾದೇವಿ ಅಕ್ಕನನ್ನು ನಾವು ಗುರುತಿಸ್ಕೊಳ್ಬೋದು.
ಹೌದು
ಇಂತಹ ಒಂದು ಮಹಾನುಭಾವಿಗಳ ಒಂದು ಜನನವೇ ನಮಗೆ ಒಂದು ಕೊಡುಗೆ ಅಂತ ಹೇಳ್ಬೋದು ಈ ನಾಡಿಗೆ.
ಹೌದು ಹೌದು
ಅಂತಹ ಮಹಾದೇವಿ ಅಕ್ಕ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪದ ಹತ್ತಿರ ಬರುವಂಥ ಉಡುತಡಿ ಅನ್ನುವಂಥ ಗ್ರಾಮದಲ್ಲಿ ಜನಿಸ್ತಾಳೆ.
ಹೌದು ಹೌದು
ಸರ್, ಉಡುತಡಿಯನ್ನು ಉಡುಗನಿ ಅಂತಲೂ ಕೂಡ ಕರೀಲಾಗ್ತಾ ಇದೆ.
ಹೌದು
ಅಕ್ಕ ಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಹತ್ತಿರ ಉಡುತಡಿ ಅಂತ ಆ ಗ್ರಾಮದಲ್ಲಿ ಜನಿಸಿದಾಳೆ ಸರ್. ಅದನ್ನು ಉಡುಗನಿ ಅಂತಲೂ ಕೂಡ ಇನ್ನೊಂದು ಹೆಸರಿಂದ ಕರೀತಾರೆ.
ಕರೀತಾರೆ.
ಹಾಗೆ ಸುಮ್ಮನೆ ದಂತಕಥೆಗಳ ಮೂಲಕ ಕೇಳ್ಪಟ್ಟಿದ್ದೇನು ಅಂತಂದರೆ, ಅವಳು ಕೇಶಾಂಬರಿಯಾಗಿ ಊರು ಬಿಟ್ಟು ಹೊರಟಾಗ ತಂದೆ ತಾಯಿಗಳು ಮತ್ತು ಬಂಧುಗಳು ಉಡು ತಡಿ ಉಡು ತಡಿ ಅಂತ, ಬಟ್ಟೆಯನ್ನು ಉಡು ತಡಿ ಅಂತ ಹೀಗೆ ಈ ರೀತಿ ಹೇಳಿದ್ದಕ್ಕೂ ಕೂಡ ಒಂದು ಊರಿಗೆ ಉಡುತಡಿ ಅಂತ ಹೆಸರು ಬಂತು ಅಂತ ದಂತಕಥೆ ಐತಿಹ್ಯ ಅಂತ ಹೇಳ್ತೇವೆ ಸರ್.
ಹ್ಞೂ ಓ ದಂತಕಥೆಯಲ್ಲಿ ಹೌದು
ಅದು ಕೂಡ ಹೀಗೆ ಒಂದೊಂದು ಊರಿಗೆ ಯಾಕೆ ಹೆಸರು ಬಂತು ಹಾಗೆ ಅನ್ನೋದಕ್ಕೆ ಈ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ ಅಕ್ಕ ಮಹಾದೇವಿಯ ಜನ್ಮಸ್ಥಳಕ್ಕೆ ಉಡುತಡಿ ಅಂತಕ್ಕಂಥದ್ದು ಯಾಕೆ ಬಂತು ಅನ್ನೋ ಒಂದು ದಂತಕಥೆ.
ಉ
ಅಕ್ಕ ಮಹಾದೇವಿಯ ಉದಾಹರಣೆ ತೆಗೆದುಕೊಂಡೆ ಆ ಒಂದು ಗ್ರಾಮಕ್ಕೆ ಆ ಹೆಸರು ಬಂದಿರಬಹುದು ಅಂತಂದು.
ದ ಉಡು ಹಾಂ ಸರ್, ಉಡು ತಡಿ ಅಂತ ಹೇಳ್ತಾ ಉಡುತಡಿ ಅಂತ ಬಂತು ಅಂತ ಒಂದು ಐತಿಹ್ಯದ ಮೂಲಗಳು ಸರ್ ಇದು.
ಅವರು ಅಕ್ಕ ಮಹಾದೇವಿಯವರ ತಂದೆ ತಾಯಿ, ಅವರು ಬಾಲ್ಯದಲ್ಲಿರ್ತಕ್ಕಂಥ ಶಿಕ್ಷಣ ಹೇಗೆ ಬೆಳೆದಿದ್ದು, ಅವ್ರ ಕುಟುಂಬದ ಹಿನ್ನೆಲೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ?
ಹಾಂ ಸರ್, ಅವರ ತಂದೆ ಹೆಸರು ನಿರ್ಮಲಾ ಶೆಟ್ಟಿ, ತಾಯಿ ಹೆಸರು ಸುಮತಿ ಅಂತ.
ಹಾಂ
ಬಾಲ್ಯದಿಂದಲೂ ನಾವೆಲ್ಲ ಏನು ಹರಿಹರನ ರಗಳೆ, ಅಕ್ಕ ಮಹಾದೇವಿಯ ರಗಳೆ, ಶೂನ್ಯ ಸಂಪಾದನೆ ಮತ್ತು ಮಹಾದೇವಿ ಅಕ್ಕನ ವಚನಗಳನ್ನು ಇಟ್ಕೊಂಡೆ ಅವಳ ಒಂದು ಜೀವನವನ್ನು ನಾವು ರೂಪಿಸ್ಕೊಳ್ಬೋದು ಸರ್.
ಹೌದು
ಇದು ಸಾಮಾನ್ಯವಾಗಿ ನಾವೆಲ್ಲ ಕಂಡುಕೊಂಡಿದ್ದು.
ಹೌದು
ನಮ್ಗೆ ಗೊತ್ತಿದೆ, ಹೆಣ್ಮಕ್ಳು ಹುಟ್ಟಿದರೆ ಗಂಡ್ಮಕ್ಳು ಹುಟ್ಟಿದರೆ ಆಟಿಕೆ ಸಾಮಾನು ಕೊಡಿಸೋದ್ರಲ್ಲೇ ವ್ಯತ್ಯಾಸ ನಾವು ನೋಡ್ತೀವಿ.
ಹೌದು ಹೌದು
ಹೆಣ್ಮಕ್ಳಿಗೆ ಗೊಂಬೆ ಕೊಡಿಸೋದು, ಅಡುಗೆ ಮಾಡೋ ಸಾಮಾನುಗಳನ್ನ ಕೊಡಿಸಿ ಆ ರೀತಿಯಾದಂಥ ಆಟದ ಸಾಮಗ್ರಿಗಳಲ್ಲೇ ಹೆಣ್ಣು ಗಂಡು ಅಂತ ನಾವು ತೋರಿಸ್ಕೊಂಡ್ಬಿಟ್ಟಿದ್ದೇವೆ.
ಹಾಂ ಭೇದ ಭಿನ್ನ ಭೇದ ಹೌದು
ಗಂಡು ಮಕ್ಕಳಿಗೆ ಏನು ಚೆಂಡು ಚಿನ್ನಿದಾಂಡು ಕೊಡಿಸೋದು ಹೀಗೆ.
ಹೌದು
ಆದರೆ ಮಹಾದೇವಿ ಅಕ್ಕನ ಬಾಲ್ಯದ ವಿಶೇಷತೆ ಏನು ಅಂತಂದರೆ, ಅಂತ ಯಾವ ಗೊಂಬೆಯನ್ನು ತೆಗೆದುಕೊಂಡು ಅವಳು ಆಟ ಆಡಲ್ಲ.
ಹಾಂ ಹಾಂ
ಮತ್ತು ಅವಳಿಗೆ ಲಿಂಗದ ಮೇಲೇ ಮೋಹ, ಲಿಂಗ ಪೂಜೆಯೇ ಅವಳಿಗೆ ಜೀವಾಳ ಆಗಿತ್ತು, ಸರ್ವಸ ಸರ್ವಸ್ವವಾಗಿತ್ತು ಅಂತ.
ಹೌದು
ಹೀಗೆ ಬಾಲ್ಯದಿಂದಲೂ ಅವಳು ಲಿಂಗಪ್ರೇಮಿ.
ಹಾಂ
ಮುಂದೆ ಅದು ಚೆನ್ನಮಲ್ಲಿಕಾರ್ಜುನ ಮೇಲೆ ಪ್ರೀತಿಯಾಗಿ ಮುಂದೆಲ್ಲ ಅವಳು ಸತಿಪತಿ ಭಾವದಲ್ಲಿಯೇ ವಚನಗಳ ರಚನೆಯನ್ನು ಮಾಡ್ತಾ ಬಾಲ್ಯದಲ್ಲೇ ವೈರಾಗ್ಯದ ಬೀಜವನ್ನು ನಾವು ಅವಳಲ್ಲಿ ಅಂಕುರ ಆಗಿರೋದನ್ನು ನೋಡ್ತಾ ನೋಡ್ತಾ ಹೋಗ್ತೇವೆ,
ಎಸ್. ಅಂದರೆ ಬಾಲ್ಯದಿಂದಲೂ ಇದರ ಒಂದು ಲಕ್ಷಣಗಳನ್ನು ನಾವು ಕಾಣ್ತಾ ಬರ್ಬೋದು.
ಕಾಣ್ತಾ ಹೋಗ್ತೇವೆ.
ಅಕ್ಕ ಮಹಾದೇವಿ ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಥರ ಅಕ್ಕ ಮಹಾದೇವಿ ಮುಂದೆ ಏನಾಗ್ತಾಳೆ ಅಂತಕ್ಕಂಥದ್ದನ್ನು ಬಾಲ್ಯದಲ್ಲೇ ಅವರ ಒಂದು ಪೋಷಕರಿಗೆ ಗೊತ್ತಿರ್ತಕ್ಕಂಥದ್ದು.
ನೋಡು ಅಂತ ಬಾಲ್ಯ. ಹಾಂ ಸರ್,
ಆಮೇಲೆ ಈ ಅಕ್ಕ ಮಹಾದೇವಿಯವರ ವಿಷಯಕ್ಕೆ ಬಂದಾಗ ನಮಗೆ ಅವಳ ಒಂದು ವೈವಾಹಿಕ ಜೀವನ ಇದೆಯಲ್ಲ, ತುಂಬ ಆಸಕ್ತಿಕರವಾಗಿರ್ತಕ್ಕಂಥ ವಿಷಯವಾಗಿ ನಮಗೆ ಪರಿಗಣಿತವಾಗುತ್ತೆ.
ಹೌದು ಸರ್, ಹೌದು.
ಯಾಕಂದರೆ ಅಕ್ಕ ಮಹಾದೇವಿಯವರು ನೋಡಿ ಇಲ್ಲಿರ್ತಕ್ಕಂಥ ಲೌಕಿಕ ಸಾಂಸಾರಿಕ ಜೀವನವನ್ನೇ ತ್ಯಜಿಸ್ಬಿಡ್ತಾಳೆ. ಆ ತಂದೆ ತಾಯಿಗಳು ಮದುವೆ ಮಾಡಿಕೊಟ್ರು ಕೂಡ, ವಿವಾಹ ಮಾಡಿಕೊಟ್ರು ಕೂಡ ಅಕ್ಕ ಮಹಾದೇವಿ ಏನು ಮಾಡ್ತಾಳೆ, ಆ ಲೌಕಿಕ ಜೀವನವನ್ನು ಎಲ್ಲ ಒಂದು ಕಡೆ ಅವಳಿಗೆ ಬೇಡ ಅನಿಸ್ತೈತೆ ಅದು. ಹಾಗಾಗಿ ಆ ತಂದೆ ತಾಯಿಗಳು ಅಲ್ಲಿ ತನಕ ಏನು ವೈವಾಹಿಕ ಜೀವನ ಇರುತ್ತಲ್ಲ, ಆ ವೈವಾಹಿಕ ಜೀವನ ಅಲ್ಲಿ ತನಕ ಹೇಗೆ ನಡೆದು ಬಂತು, ಏಕೆ ಅವಳಲ್ಲಿ ವೈರಾಗ್ಯ ಮೂಡ್ತು ಅಂತ.
ನಮಗೆ ಮುಖ್ಯವಾಗಿ ಎಲ್ಲರೂ ಮಹಾದೇವಿ ಅಕ್ಕನ ಮದುವೆ ಬಗ್ಗೆನ ಕಾನ್ಸ್ಟೆಂಟ್ ಮಾಡ್ತಾರೆ.
ಹೌದು ಹೌದು, ನಿಜ ಅದು.
ಯಾಕೆಂದರೆ ಅದು ಅವಳ ಮದುವೆ ಮಾಡಿಕೊಂಡ್ಲು ಅಂತ ಒಂದು ವಿದ್ವಾಂಸರ ಗುಂಪು ಚರ್ಚಿಸಿದರೆ, ಅವಳು ಮದುವೆ ಮಾಡ್ಕೊಳ್ಳಿಲ್ಲ ಅಂತಲೂ ಚರ್ಚೆಗಳಿದ್ದಾವೆ ಸರ್.
ಹಾಂ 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 ಹಾಂ
ಚರ್ಚೆಗಳ ಆಚೆ ನಾವೆಲ್ಲ ವೀಕ್ಷಕರಿಗೆ ಏನೋ ಒಂದು ಸಾಹಿತ್ಯವನ್ನು ತಿಳಿಸ್ಕೊಡ್ತಾ ಇದ್ದೇವೆ. ಮಹಾದೇವಿ ಅಕ್ಕ ಬೆಳೀತಾ ಬೆಳೀತಾ ಹೋದ ಹಾಗೆ ಅವಳು ಬಹಳ ಸುಂದರಿಯಾಗಿದ್ಲು, ಸೌಂದರ್ಯವತಿಯಾಗಿದ್ಲು ಅಂತ ನಾವು ಕೇಳ್ಪಟ್ಟಿದ್ದೇವೆ. ಅನಂತರ ಅವಳ ಜೀವನದಲ್ಲಿ ಆ ಯೌವನದ ಕಾಲಘಟ್ಟದಲ್ಲಿ ಎಂಟ್ರಿ ಆಗುವಂಥ ವ್ಯಕ್ತಿನೇ ಕೌಶಿಕ ಮಹಾರಾಜ.
ಮಹಾರಾಜ, ಹೌದು.
ಒಂದು ಬಲ್ಲ ಮೂಲದ ಪ್ರಕಾರ ಕೌಶಿಕ ಜೈನ ಧರ್ಮೀಯ ಅಂತ ಅಂದ್ಕೊಂಡ್ರೆ, ಇನ್ನೊಂದು ಕ ಪ್ರಕಾರ ಒಂದು ಪ್ರಾಂತದ ಅವನು ಅಧಿಕಾರಿನೂ ಆಗಿದ್ದ ಅಂತ ಅಂದ್ಕೊಳ್ತಾ ಇದ್ದೇವೆ.
ಹ್ಞೂ ಹ್ಞೂ
ಇದೇನೇ ಇರಲಿ, ಅದೊಂದು ಪುರುಷ ಪ್ರಧಾನ ವ್ಯವಸ್ಥೆಯೂ ಕೂಡ ಅವತ್ತು ಯಾವ ರೀತಿಯಾಗಿ ಯಜಮಾನಿಕೆ ಸಂಸ್ಕೃತಿ ನಡೆಸ್ತಾ ಇತ್ತು ಅನ್ನೋದನ್ನು ನೋಡಿದ್ದೇವೆ.
ಹ್ಞೂ
ಮತ್ತು ಒಬ್ಬ ಅಧಿಕಾರಿ, ಒಬ್ಬ ಅರಸ ಅಂತಂದಾಗ ತನ್ನದೇ ಹಕ್ಕುಗಳನ್ನು ಚಲಾಯಿಸುವಂಥದ್ದು ನಮಗೆ ಗೊತ್ತು.
ಹೌದು
ಹಾಗಾಗಿ ಮತ್ತು ಅರಸರ ಸ್ವಭಾವಗಳೇನು ಅಂತಂದರೆ ಯಾವುದು ಚೆನ್ನಾಗಿರುತ್ತೆ ಅದೆಲ್ಲ ತನ್ನ ಅಂತಃಪುರಕ್ಕೆ ಸೇರಬೇಕು ಅಂತ.
ಹೌದು
ಹಾಗಾಗಿ ಏನು ಅವನ ಮೆರವಣಿಗೆ ಹೊರಟಾಗ ಮಹಾದೇವಿ ಅಕ್ಕನ ಸೌಂದರ್ಯ ಅವನ ಮನಸೆರೆ ಹಿಡಿದಾಗ ಅವಳನ್ನು ವಿವಾಹವಾಗುವ ಬಯಕೆ ಹುಟ್ಟುವಂಥದ್ದು ಸಹಜ. ಅವನು ಒಂದು ಊರಿನ ಅಧಿಕಾರಿ ರಾಜ ಅಂತಂದಾಗ ಮೊದಲು ಮಂತ್ರಿ ಕಡೆ ಆಹ್ವಾನ ಹೋಗುತ್ತೆ, ಮಹಾದೇವಿ ಅಕ್ಕನನ್ನು ನಮಗೆ ಕೊಟ್ಟು, ನಮ್ಮ ರಾಜನಿಗೆ ಕೊಟ್ಟು ವಿವಾಹ ಮಾಡಬೇಕು ಅಂತ. ಇಲ್ಲಿ ಭವಿ ಎನ್ನುವಂಥ ಒಂದು ಶಬ್ದ, ಪಾರಿಭಾಷಿಕ ಶಬ್ದ ಇದು ವಚನದ್ದು.
ಹೌದು
ನಾವು ಓದ್ಕೊಂಡಂತೆ ಭವಿ ಅಂತಂದರೆ ಯಾರು ಲಿಂಗ ಧಾರಣೆಯನ್ನು ಮಾಡಿಲ್ವೋ ಅವರನ್ನು ಭವಿ ಅಂತ ಇಲ್ಲಿ ಕರೆಯುವಂಥದ್ದು.
ಹಾಂ
ಹಾಗಾಗಿ ಇವರೆಲ್ಲ ಲಿಂಗಧಾರಣೆಗಳು. ಶೆಟ್ಟಿ ಅಂತಂದಾಗ ಅದೊಂದು ಲಿಂಗಾಯತ ಪರಂಪರೆಯಲ್ಲಿ ಇರುವಂತಹ ಒಂದು ಮನೆತನ.
ಪರಂ
ಹಾಗಾಗಿ ಲಿಂಗ ಪೂಜೆಯನ್ನು ಮಾಡ್ಕೊಳ್ತಾ ಇರುವಂಥ ಈ ಮನೆತನಕ್ಕೂ ಲಿಂಗ ಕಟ್ಟಿಕೊಳ್ಳಲಾರದಂಥ ಕೌಶಿಕನಿಗೂ ಸಂಬಂಧ ಏರ್ಪಡಿಸುವಂಥ ಸಂದರ್ಭ ಬಂದಾಗ ಸ್ವಲ್ಪ ತಂದೆ ತಾಯಿಗಳು ಯೋಚನೆ ಮಾಡ್ತಾರೆ.
ಹಾಂ ಹಾಂ.
ಮತ್ತು ಈ ವಿವಾಹ ಅಕ್ಕ ಮಹಾದೇವಿಗೆ ಇಷ್ಟ ಇರೋದಿಲ್ಲ.
ಅಂದರೆ ಇಲ್ಲಿ ಸಾಂಪ್ರದಾಯಿಕವಾಗಿಯೂ ಕೂಡ ಭಿನ್ನತೆ ಇದೆ, ಸಂಸ್ಕೃತಿಯಾಗಿಯೂ ಕೂಡ ಭಿನ್ನತೆ ಇದೆ.
ಹಾಂ ಸರ್, ಭಿನ್ನತೆ
ಆಮೇಲೆ ಏನು ಅವರು ಜಾತಿ, ಮತ, ಲಿಂಗಧಾರಣೆ, ಧಾರ್ಮಿಕ ವಿಚಾರಗಳಲ್ಲಿಯೂ ಕೂಡ ಸಾಕಷ್ಟು ಭಿನ್ನತೆಗಳು ಇರೋದ್ರಿಂದ ಆ ಕೌಶಿಕ ಮಹಾರಾಜ ಏನು ಆ ಬೇಡಿಕೆ ಇಟ್ಟಿದ್ರು ಕೂಡ ಮನೆಯಲ್ಲಿ ಆ ಒಪ್ಪದೇ ಇರತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ, ಸೃಷ್ಟಿಯಾಗುತ್ತೆ.
ಭಿನ್ನ ಒಂದು ಸನ್ನಿವೇಶ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು ಮಹಾದೇವಿ ಅಕ್ಕ ಬಾಲ್ಯದಿಂದಲೂ ಚನ್ನಮಲ್ಲಿಕಾರ್ಜುನನೇ ತನ್ನ ಪತಿ ಅಂತ ಸ್ವೀಕಾರ ಮಾಡಿ ಇದ್ದಂಥವಳು, ಬೆಳೆದಂಥವಳು.
ಹಾಂ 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 ಹೌದು ಹೌದು.
ಮತ್ತೊಬ್ಬ ಗಂಡನನ್ನು ಮಾಡ್ಕೊಳ್ಬೇಕು ಅಂದಾಗಲೇ ಅವಳಿಗೆ ವಿವಾಹದ ಜೀವನದಲ್ಲಿ ಒಂದು ಗೊಂದಲಗಳು ಏರ್ಪಡ್ತವೆ, ಇಷ್ಟವಿಲ್ಲದ್ದು ಅಂತ ಜೀವನ.
ಇಷ್ಟವಿಲ್ಲಿರ್ತಕ್ಕಂಥ ಒಂದು ವೈವಾಹಿಕ ಜೀವನ.
ಹದಿನೆಂಟನೇ ವರ್ಷದ ಪ್ರಾಯದ ಹೆಣ್ಣು ಮಗಳಿಗೆ ಎಂದು ಎಂಥ ಒಂದು ಬೌದ್ಧಿಕವಾದಂಥ ಆಲೋಚನೆಗಳಿರ್ತಾವೆ ಅನ್ನೋದನ್ನು ನಾವು ಇವತ್ತು ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ಇವತ್ತಿನ ಸಂದರ್ಭದಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ವಿವಾಹದ ಆಯ್ಕೆ ಇಲ್ಲ ಸರ್.
ಹೌದು, ನಿಜ.
ಪುರುಷರು ಇಂಥದ್ದೇ ಹೆಣ್ಣು ಬೇಕು, ಕನ್ಯೆ ಬೇಕು ಅಂತ ಇವತ್ತು ಆಯ್ಕೆ ಮಾಡ್ಕೊಳ್ತಾರೆ. ಇವತ್ತಿನ ಕಾಲಘಟ್ಟದಲ್ಲಿ
ಇವತ್ತಿನ ಕಾಲದ ಘಟ್ಟದಲ್ಲೇ ಆಯ್ಕೆ ಮಾಡೋದು ಕಷ್ಟ ಇದೆ.
ಕಷ್ಟ ಇದೆ ಹೆಣ್ಮಕ್ಳು
ಅಂಥದ್ರಲ್ಲಿ ಹನ್ನೆರಡನೇ ಶತಮಾನಕ್ಕೆ ಹೋದಾಗ ನಮಗೆ ಆ ಸ್ತ್ರೀಯರ ಸ್ಥಾನಮಾನಗಳು ಸ್ವಲ್ಪ ಕಡಿಮೆನೆ.
ಹೋದಾಗ ಅಕ್ಕ ಮಹಾ ಅಕ್ಕ ಮಹಾದೇವಿಯ ಒಂದು ವಿಚಾರಗಳು ಯಾಕೆ ನಮಗೆ ಅವತ್ತು ಅವಳು ಸ್ತ್ರೀಯ ಕ್ರಾಂತಿಯೋಗಿನಿ ಅಂತ ಕರೆಸ್ಕೊಳ್ತಾಳೆ ಅನ್ನೋದಕ್ಕೆ ಅಲ್ಲೇ ನಮಗೆ ಉತ್ತರಗಳು ಸಿಗ್ತವೆ.
ಹಾಂ ಹಾಂ ಹೌದು.
ಆಗ ಅವಳು ಹೇಳ್ತಾಳೆ ಏನಂತ, ಇಲ್ಲ ನಾನು ಮದುವೆ ಆಗೋದಿಲ್ಲ ಅಂತ.
ಹಾಂ
ಆನಂತರ ನಿರಾಕರಣೆಯನ್ನು ಮಾಡಿದಾಗ ಅವಳು ಒಂದು ಆಲೋಚನೆ ಮಾಡ್ತಾಳೆ, ನಾನು ನಿರಾಕರಣೆ ಮಾಡಿದರೂ ಕೂಡ ಕೌಶಿಕ ಬಲವಂತವಾಗಿ ವಿವಾಹ ಆಗ್ತಾನೆ, ಅಥವಾ ನಮ್ಮ ವಿರೋಧದಿಂದ ನನ್ನ ತಂದೆ ತಾಯಿಗಳಿಗೆ ನಮ್ಮ ಮನೆತನಕ್ಕೆ ತೊಂದರೆ ಆಗುತ್ತೆ, ಹಾಗಾಗಿ ನನ್ನಿಂದ ನನ್ನ ಮನೆತನಕ್ಕೆ ತೊಂದರೆ ಆಗಬಾರ್ದು ಅಂತ ಮದುವೆಗೆ ಒಪ್ಕೊಂಡ್ರೂ ಕೂಡ ಅವಳು ಹಾಕಿದ್ದು ಮೂರು ಷರತ್ತುಗಳನ್ನು.
ಹ್ಞೂ ಹೌದು ಹ್ಞೂ ಹೌದು ಹಾಂ
ಮೂರು ಷರತ್ತುಗಳು ಹೇಗಿದ್ವು ಅಂತಂದರೆ, ಒಂದು, ಸದಾ ನಾನು ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನನಗೆ ತೊಂದರೆ ಮಾಡಬಾರ್ದು,
ಮಾಡ್ತಾ ಅಂದರೆ ನನಗೆ ಲಿಂಗ ಪೂಜೆಗೆ ಅವಕಾಶ, ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು.
ಕೊಡಬೇಕು. ಮತ್ತೊಂದು, ಮತ್ತು ನಾನು ಗುರು ಮತ್ತು ಜಂಗಮರ ಸೇವೆಯನ್ನು ಮಾಡುವಾಗ ಅದಕ್ಕೆ ಅಬ್ಜೆಕ್ಷನ್ ಮಾಡಬಾರ್ದು, ಅಡ್ಡಿ ಮಾಡಬಾರ್ದು.
ಹ್ಞೂ ಅಡ್ಡಿ ಅಡ್ಡಿ ಮಾಡಬಾರ್ದು.
ಇನ್ನೊಂದು, ನಾನು ಏಕಾಂತದಲ್ಲಿದ್ದಾಗ ನನ್ನ ಅನುಮತಿ ಇಲ್ಲದೆ ನನ್ನನ್ನು ಸ್ಪರ್ಶ ಮಾಡಬಾರ್ದು.
ಹಾಂ,
ಈ ಮೂರು ರೀತಿಯಾದಂಥ ಒಂದು ಷರತ್ತುಗಳನ್ನು ಹಾಕೋದು ನಮಗೆ ಕಾಣ್ತಾ ಇದೆ. ಎದರಲ್ಲೇ ಅವಳ ದಿಟ್ಟತನವು ಕಾಣುವಂಥದ್ದು.
ಕಾಣಿಸ್ತದೆ. ಹೌದು.
ಯಾಕೆಂದರೆ ಅವತ್ತಿನ ಕಾಲದಲ್ಲಿ ಪುರುಷ ಮದುವೆಯಾಗಿ ಮಾಡಿಬಿಟ್ರೆ ಅದೊಂದು ಏನು ಅವನ ಅಂಡರ್ನಲ್ಲಿ ಹೋಗುವಂಥದ್ದು.
ಹಾಂ
ಆದರೆ ಒಬ್ಬ ಅರಸನಿಗೆ ಇವಳು ಮೂರು ಷರತ್ತುಗಳನ್ನು ಹಾಕುವಂಥದ್ದು ಅವಳ ದಿಟ್ಟತನ.
ಹೌದು.
ಅದನ್ನು ಒಪ್ಕೊಳ್ತಾನೆ ಕೌಶಿಕ. ಹೇಗಾದರೂ ಇವುಗಳನ್ನು ಒಪ್ಕೊಂಡು ನಾವು ಮದುವೆ ಮಾಡಿ ಒರೆಸಿ ಒಲಿಸ್ಕೊಂಡ್ಬಿಟ್ರೆ ಸಾಕು,
ಹೇಗಾದರೂ ಅವಳನ್ನು ಒರೆಸಿದ್ರೆ ಸಾಕು, ಆಮೇಲೆ ಅದು ನಡೆಸ್ತೀನೋ ಅಥವಾ ಆ ಷರತ್ತುಗಳನ್ನ ಪಾಲನೆ ಮಾಡ್ತೀನೋ ಅದು ಬೇಕಾಗಿಲ್ಲ.
ಪಾಲನೆ ಮಾಡ್ತೇನೋ ಬಿಡ್ತೇನೋ ಅದು ಬೇಕಾಗಿಲ್ಲ,
ಸದ್ಯಕ್ಕೆ ವೈವಾಹಿಕ ಜೀವನದ ಒಂದು ವಿಚಾರಕ್ಕೆ ಆಸಕ್ತಿ ಇರೋದ್ರಿಂದ ಅವನು ಒಪ್ಕೊಳ್ತಾನೆ.
ಅಷ್ಟು ಆಯ್ತು ಮುಗಿದ್ಬಿಟ್ರೆ ಮುಗಿದು ಹೋಯಿತು ಅಂತ ಅಂದ್ಕೊಂಡು ಮದುವೆ ಆಗೋದು.
ಹಾಂ ಹಾಂ
ಮುಂದೆ ಅವಳನ್ನು ಗುರು ಪೂಜೆಗೂ ಅನುಮತಿ ಕೊಡ್ತಾನೆ, ಜಂಗಮ ಪೂಜೆಗೂ ಸೇವೆಗೂ ಅನುಮತಿ ಕೊಡ್ತಾನೆ, ಲಿಂಗ ಪೂಜೆಗೂ ಅನುಮತಿ ಕೊಡ್ತಾನೆ.
ಕೊಡ್ತಾ
ಆದರೆ ಹೆಂಡತಿ ಅಂತಂದಾಗ ಒಬ್ಬ ಪುರುಷ ತನ್ನ ಅಧಿಕಾರವನ್ನು ತೋರಿಸುವನೇ.
ಹ್ಞೂ ತೋರ್ಸು.
ಹೌದು.
ಹೀಗಾಗಿ ಏಕಾಂತದಲ್ಲಿದ್ದಾಗ ಅವಳನ್ನು ಸ್ಪರ್ಶ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಅವಳು ನಿರಾಕರಣೆ ಮಾಡುವಂಥ ಸಂದರ್ಭಗಳು.
ಹ್ಞೂ ಹ್ಞೂ
ಆಗ ಅವನೇನು ತನ್ನ ಅಧಿಕಾರವನ್ನು ತೋರಿಸೋದಕ್ಕೆ ಬಂದಾಗ ಕೊನೆಗೆ ನೀ ಕೊಟ್ಟ ಬಟ್ಟೆನೂ ಬೇಡ, ನಿನ್ನ ಆಭರಣಗಳು ಬೇಡ, ನಿನ್ನ ಅರಮನೆಯೂ ಬೇಡ ಅಂತ ಆ ಬ ಉಟ್ಟ ಬಟ್ಟೆಯನ್ನು ತೊರೆದು, ಆಭರಣಗಳನ್ನು ತೊರೆದು ದಿಗಂಬರಿಯಾಗಿ ಹೋಗೋದೇ ಆವತ್ತಿನ ಕಾಲಘಟ್ಟದಲ್ಲಿ ಅವಳಿಟ್ಟ ದಿಟ್ಟ ಒಂದು ಹೆಜ್ಜೆ ಸರ್.
ಹ್ಞೂ ತೋರ್ದು ಹ್ಞೂ ಹ್ಞೂ ನಿರ್ಧಾರ. ನೋಡಿ, ಆ ಒಂದು ಸ್ತ್ರೀ ಸ್ವಾತಂತ್ರ್ಯನೇ ಇಲ್ಲದಿರ್ತಕ್ಕಂಥ ಒಂದು ಸಮಯದಲ್ಲಿ ಅಕ್ಕ ಮಹಾದೇವಿಯ ಬಂಡಾಯ ಇದೆಯಲ್ಲ, ಒಂದು ರಾಜನಿಗೆ ಷರತ್ತು ಹಾಕೋದೇ ಆಗಲಿ ಅಥವಾ ವೈವಾಹಿಕ ಜೀವನವೇ, ಅಂದರೆ ವೈವಾಹಿಕ ಜೀವನ ಅಂತಕ್ಕಂಥದ್ದು ಒಂದು ಹೆಣ್ಣಿನ ಒಂದು ಪರಿಪೂರ್ಣ ಜೀವನ ಅಂತ ಕರೀತಕ್ಕಂಥ ಕಾಲ ಅದು.
ಕಾಲ.
ಈಗಲೂ ಕೂಡ ಆ ಪದ್ಧತಿ.
ಹೌದು.
ಅಂಥದ್ರಲ್ಲಿ ಆ ವೈವಾಹಿಕ ಜೀವನವನ್ನೇ ತೊರೆದು ಕೊನೆಗೆ ಶ್ರೀ ಚನ್ನಮಲ್ಲಿಕಾರ್ಜುನನ್ನೇ ನನ್ನ ಪತಿ ಅಂತ ತಿಳ್ಕೊಂಡು ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು. ನೋಡಿ, ಅವಳು ಹೇಳ್ತಾಳೆ, ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನ ಅಯ್ಯನ ಚಿಂತೆ ಇಲ್ಲದೆ ಲೋಕದ ಚಿಂತೆ ನಮಗೆ ಯಾಕೆ ನಮಗೆ ಯಾಕೆ ಅಂತ ಕೇಳಿ.
ಅರ್ಜುನದ ಹೇಮಗೆ
ನೋಡಿ, ಎಷ್ಟು ಅವಳಿಗೆ ಆ ಚನ್ನಮಲ್ಲಿಕಾರ್ಜುನ, ಆ ಅಕ್ಕ ಮಹಾದೇವಿ ಅಂತಕ್ಕಂಥ ವಚನಗಾರ್ತಿಗೆ ಚನ್ನಮಲ್ಲಿಕಾರ್ಜುನನೇ ತನ್ನ ಗಂಡ ಅಂತಂದು ಬಾಲ್ಯದಿಂದಲೇ ಅವಳು ಅದನ್ನೇ ಪಾಲನೆ ಮಾಡ್ಕೊಂಡು ಬಂದೆ. ಲಿಂಗ ಪೂಜೆ ಮಾಡಿಕೊಂಡು ಚನ್ನಮಲ್ಲಿಕಾರ್ಜುನನ ಆರಾಧನೆ ಮಾಡಿಕೊಂಡು ಕೊನೆಗೆ ತನ್ನ ವಚನದಲ್ಲೂ ಕೂಡ ಒಂದು ಅಂಕಿತ ನಾಮವಾಗಿ ಪ್ರತಿಯೊಂದು ವಚನಗಳನ್ನು ಕೂಡ ಚನ್ನಮಲ್ಲಿಕಾರ್ಜುನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು.
ಸೊ
ಹೀಗಿರಬೇಕಾದ್ರೆ ಈ ಅಕ್ಕ ಮಹಾದೇವಿಯ ವೈರಾಗ್ಯದ ಬದುಕು, ಅಲ್ಲಿಂದ ರಾಜನಿಂದ ಬಿಟ್ಟೋದ್ಮೇಲೆ ಅವಳು ಎಲ್ಲಿಗೆ ಸೇರ್ತಾಳೆ, ಅವಳ ಬದುಕು ಹೇಗಿರುತ್ತೆ, ಸಮಾಜ ಏನನ್ನುತ್ತೆ, ಈ ವಿಚಾರದ ಬಗ್ಗೆ ಏನಾದರೂ?
ಹ್ಞೂ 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 ಸರ್, ನೀವು ಒಳ್ಳೆಯ ಪ್ರಶ್ನೆನೇ ಕೇಳಿದ್ರಿ. ವೈರಾಗ್ಯ ಅಂತನ್ನುವಂಥದ್ದು ಹೇಗಿರುತ್ತೆ ಅಂತಂದರೆ, ಹಾಲೊಲ್ಲೆ ಮೊಸರೊಲ್ಲೆ ಯಾಕೊಲ್ಲೆ ಅಂತಂದರೆ ಇಲ್ಲದ್ದಕ್ಕೆ ಒಲ್ಲೆ ಅಂತನ್ನೋದು ವೈರಾಗ್ಯ ಅಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ವೈರಾಗ್ಯ ಅಂತನ್ನುವಂಥದ್ದು ಅದು ನಮ್ಮ ಆಂತರಿಂಗಿಕವಾಗಿ ಅದು ಬರಬೇಕಾಗಿರುವಂಥದ್ದು.
ಹೌದು
ಹಾಗಾಗಿ ಮಹಾದೇವಿ ಅಕ್ಕ ಇಲ್ಲಿ ವೈರಾಗ್ಯವನ್ನು ತಾಳಿ ಅವಳು ಹೋಗ್ತಾಳೆ. ಯಾಕೆಂದರೆ ಬಂಧುಗಳ ಮೋಹ, ತಂದೆ ತಾಯಿಗಳ ಮೋಹ, ಊರಿನ ಮೋಹ, ಎಲ್ಲ ಮೋಹಗಳನ್ನು ತ್ಯಜಿಸಿ ಹೋಗೋದು ಅಷ್ಟು ಸುಲಭ ಅಲ್ಲ.
ಹೌದು,
ಅದು ಹದಿನೆಂಟನೇ ವಯಸ್ಸಿನ ತುಂಬು ಯೌವನದ ಹುಡುಗಿ ಈ ರೀತಿಯಾಗಿ ದಿಗಂಬರಿಯಾಗಿ ಹೊರಟಾಗ ಸಾಮಾಜಿಕ ನಿಂದನೆಗಳು ಸಾಕಷ್ಟು ಇರ್ತವೆ.
ತುಂಬ ಇರುತ್ತೆ. ಹೌದು,
ಯಾಕೆಂದರೆ ಇವತ್ತೇ ಯಾವುದೋ ಒಂದು ಹುಡುಗಿ ಮಾಡ್ರನ್ ಡ್ರೆಸ್ ಹಾಕ್ಕೊಂಡು ಹೊರಟ್ರೆ ನಮ್ಮ ಸಮಾಜ ನೋಡುವಂಥದ್ದು ದೃಷ್ಟಿ ಬೇರೆ ಇರುತ್ತೆ.
ಹಾಂ, ದೃಷ್ ದೃಷ್ಟಿಕೋನನೇ ಬೇರೆ ಇರುತ್ತೆ.
ಅಂಥದ್ರಲ್ಲಿ ಅವಳು ದಿಗಂಬರಿಯಾಗಿ ಹೊರಟಾಗ ಅಕ್ಕಪಕ್ಕದವರು ಇವಳು ಚಾಳಿ ಮನೆ ಮಂದಿಗೂ ಕಲಿಸ್ತಾಳೆ, ನಮ್ಮ ಮಕ್ಕಳು ಕೆಟ್ಟು ಹೋಗ್ತಾರೆ ಅನ್ನುವಂತಹ ಅನೇಕ ಆಪಾದನೆಗಳನ್ನು ಅವತ್ತಿನ ಕಾಲಘಟ್ಟದಲ್ಲಿ ಅವಳು ಎದುರಿಸಿದಾಳೆ.
ಹೌದು, ಹಾಂ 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 ಬರ್ ಬರುತ್ತೆ. ಹೌದು,
ಹಾಗಾಗಿ ತನ್ನಿಂದ ತನ್ನ ತವರು ಮನೆಗೂ ಕೂಡ ಯಾವುದೇ ಎಫೆಕ್ಟ್ ಆಗಬಾರ್ದು, ಪರಿಣಾಮ ಆಗಬಾರ್ದು ಅಂತ ಅಕ್ಕ ಮಹಾದೇವಿ ಆಗಲೇ ಕಲ್ಯಾಣದಲ್ಲಿ ಅನುಭವ ಮಂಟಪದ ಶರಣರ ಪರಿಕಲ್ಪನೆಗೆ ಮನಸೋತಿರ್ತಾಳೆ.
ಹಾಂ
ಅಲ್ಲಿ ಸ್ವಲ್ಪ ದಿನ ನಾನು ಇರಬೇಕು, ಇನ್ನಷ್ಟು ನನ್ನ ಆಧ್ಯಾತ್ಮಿಕ ತೇಜಸ್ಸನ್ನು ಎತ್ತರಿಸ್ಕೊಳ್ಬೇಕು, ಆ ಹಸಿವನ್ನು ನೀಗಿಸ್ಕೊಳ್ಬೇಕು ಅಂತನ್ನುವಂತಹ ಉತ್ಕಟ ಇಚ್ಛೆಯಿಂದ ಅವಳು ಹೊರಟಾಗ ಎಲ್ಲರೂ ಕೂಡ ಅವಳನ್ನು ಅಸಹ್ಯ ಮಾಡ್ತಾರೆ, ಕಲ್ಲಿನಿಂದ ಹೊಡಿತಾರೆ, ಅವಳನ್ನು ಹೀಯಾಳಿಸ್ತಾರೆ, ಮತ್ತು ಅವಳನ್ನು ಕುಹಕಿಗಳು ಅನೇಕ ಕುಹಕ ಮಾತುಗಳಿಂದ ನೋಯಿಸ್ತಾರೆ.
ಹ್ಞೂ ಹೌದು.
ಆದರೆ ಗುರಿ ಮುಟ್ಟುವಂಥ ಛಲ ಮಾತ್ರ ಅಕ್ಕ ಮಹಾದೇವಿಗೆ ಹೋಗಲೇ ಇಲ್ಲ ಸರ್.
ಅಂದರೆ ಆ ಸಂದರ್ಭದಲ್ಲಿ Basavanna Basavanna ವರು ಅನುಭವ ಮಂಟಪದ ಕರಿ ಪರಿಕಲ್ಪನೆ ಪ್ರಾರಂಭ ಮಾಡಿಬಿಟ್ಟು ಸಾಕಷ್ಟು ಚರ್ಚೆಗಳನ್ನು ಅನುಭವ ಮಂಟಪದಲ್ಲಿ ಶಿವಶರಣರನ್ನ ಕಲೆ ಹಾಕಿದ್ರು.
ಹಾಂ ಸರ್, ಹಾಂ ಸರ್, ಹೌದು ಹೌದು.
ಅಂಥ ಸಂದರ್ಭದಲ್ಲಿ ಸಾಂಸಾರಿಕ ಜೀವನವನ್ನು ತ್ಯಜಿಸ್ಬಿಟ್ಟು ಅಕ್ಕ ಮಹಾದೇವಿಯವರು ಮುಂದಕ್ಕೆ ಹೋಗ್ತಾರೆ.
ಹ್ಞೂ
ನೀವು ಹೇಳ್ತಾ ಇದ್ರಿ ಆವಾಗಲೇ ಕೌಶಿಕ ಮಹಾರಾಜ ಏನು ಮಾಡ್ತಾರೆ, ಸಾಂಸಾರಿಕ ಜೀವನದಲ್ಲಿ ತನ್ನನ್ನು ಮುಟ್ಲಿಕ್ಕೆ ಬಂದಾಗ ಅವಳಿಗೆ ಅದು ಇಷ್ಟ ಆಗಲ್ಲ, ಅದು ಅವಳು ಅವಳದ್ದು ಕಂಡೀಷನ್ನು ಕೂಡ ಅಕ್ಕ ಮಹಾದೇವಿಯವ್ರದ್ದು ಅದೇ ಆಗುತ್ತೆ.
ಹ್ಞೂ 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 ಹೌದು ಹೌದು. ಹ್ಞೂ
ಅದಕ್ಕೆ ನಾವು ಒಂದು ವಚನಗಳ ಮೇ ಬಿ ಅಕ್ಕ ಮಹಾದೇವಿ ಈ ಒಂದು ಘಟನೆಗೆ ಆಧಾರವಾಗಿ ಇಟ್ಟುಕೊಂಡೇ ಈ ವಚನ ಬರೆದಿರ್ಬೋದು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅನ್ನವ ನೀಡುವವನಿಗೆ ಧಾನ್ಯವೇ ಶಿವಲೋಕ, ಅರ್ಥವ ಕೊಡುವವನಿಗೆ ಪಾಷಾಣವೇ ಶಿವಲೋಕ, ಹೆಣ್ಣು ಹೊನ್ನು ಮಣ್ಣು ಮೂರನ್ನು ಕಣ್ಣಿನಲ್ಲಿ ನೋಡಿ ಕಿವಿಯಲ್ಲಿ ಕೇಳಿ ಮೈಮುಟ್ಟಿ ಮಾಡುವ ಭಕ್ತಿ ಸಣ್ಣವರ ಸಮಾರಾಧನೆಯಾಯಿತು, ತನ್ನವನಿತ್ತು ತುಷ್ಟಿ ಒಡೆಗೆನೆಗೆ ತೋರ ಶ್ರೀ ಗಿರಿಚನ್ನ ಮಲ್ಲಿಕಾರ್ಜುನ ಅಂತ.
ಹ್ಞೂ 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 ಹ್ಞೂ
ಅಂದರೆ ಯಾರು ಮುಟ್ಲಿಕ್ಕೆ ಬರ್ತಾರೋ ಅದನ್ನು ಹೆಣ್ಣು ಹಣ್ಣು ಮಾಯೆಯ ಒಂದು ಸಂಪರ್ಕಕ್ಕೆ ಬಂದು ಮುಟ್ಟಕ್ಕೆ ಬರ್ತಾರೆ ಅವರಿಗೆ ಸಣ್ಣವರ ಸಮಾರಾಧನೆ ಅಂತಲೇ ಕರೀತಾರೆ.
ಹ್ಞೂ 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 ಹೌದು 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 ಸರ್. ಹಾಂ ಹ್ಞೂ
ಹಾಗಾಗಿ ಮೇ ಇವೆಲ್ಲ ನೋಡಿದರೆ ಎಲ್ಲೋ ಒಂದು ಕಡೆ ಅವಳಿಗೆ ಸಾಂಸಾರಿಕ ಜೀವನ ಇಷ್ಟ ಆಗಲಿಲ್ಲ. ಮತ್ತು ಅಲ್ಲಿ ಅಲ್ಲಿಂದ ಹೊರಟು ಹೋಗಿರ್ತಕ್ಕಂಥ ಅಕ್ಕ ಮಹಾದೇವಿ ಹೇಗೆ ಅದು ಕಲ್ಯಾಣವನ್ನು ಸೇರ್ತಾಳೆ, Basavanna ನವರ ಸಂಪರ್ಕ ಏನಾಗುತ್ತೆ, ಅನುಭವ ಮಂಟಪವನ್ನು ಹೇಗೆ ಸೇರ್ಕೊಳ್ತಾಳೆ ಅಂತ.
ಹ್ಞೂ ಹ್ಞೂ ಹೌದು ಸರ್. ಹಾಂ ಸರ್, ಅವಳ ವಚನಗಳನ್ನು ಆಧಾರವಾಗಿಟ್ಕೊಂಡೇ ಇವೆಲ್ಲವುಗಳನ್ನು ನಾವು ಕಣ್ಣಿಗೆ ದೃಶ್ಯ ಹೇಗೆ ಕಾಣುತ್ತೆ ಹಾಗೆ ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಸರ್.
ಹಾಂ,
ಮಾರ್ಗ ಮಧ್ಯದಲ್ಲಿ ಅವಳು ಅನುಭವಿಸಿದ ನೋವುಗಳಿಗೆ ಅವಳ ವಚನಗಳು ಉತ್ತರ ಆಗಿದ್ದಾವೆ.
ಹೌದು
ಅವಳು ಒಂದು ವಚನದಲ್ಲಿ ಬರಿತಾಳೆ, ಆರೂ ಇಲ್ಲದವಳೆಂಬು ಎಂಬ ಅಳಿಗೊಳ್ಳಲು ಬೇಡ ಕಂಡಯ್ಯ, ತರಗಲೆಯ ಮೆಲಿದು ಆನಿಹೆನು, ಸುರಿಗೆಯ ಮೇಲೊರಗಿ ಆನಿಹೆನು ಅಂತ ಹೇಳ್ತಾಳೆ.
ಹೌದು ಹೌದು
ಅಂದರೆ ಚೆನ್ನಮಲ್ಲಿಕಾರ್ಜುನನನ್ನೇ ಇಂಡಿಕೇಟ್ ಮಾಡಿಕೊಂಡು ಬರೆದಂಥ ವಚನಗಳಲ್ಲಿ ನನಗೆ ಯಾರೂ ಇಲ್ಲ ಅಂತ ಆಡಿಕೊಳ್ಳುವಂಥ ಪ್ರಸಂಗ ಬೇಕಾಗಿಲ್ಲ.
ಹೌದು.
ನಾನು ಎಷ್ಟು ಗಟ್ಟಿಗಿತ್ತಿ ಇದ್ದೇನೆ ಅಂತಂದರೆ ಒಣ ಎಲೆಯನ್ನಾದರೂ ತಿಂದು ಬದುಕುವಷ್ಟು ಶಕ್ತಿ ನನಗಿದೆ. ಸುರಿಗೆ ಅಂತಂದರೆ ಒಂದು ಮುಳ್ಳು, ಆ ಮುಳ್ಳಿನ ಮೊನೆಯ ಮೇಲೆ ಮಲಗಿ ಆದರೂ ನಾನು ಜೀವನ ಸಾಗಿಸ್ತೇನೆ, ನನಗೇನು ಯಾರ್ದೂ ಇಲ್ಲಿ ಭಯ ಇಲ್ಲ.
ಹ್ಞೂ ಜೀವನ ಸಾಗಿಸ್ತೀನಿ. ಹಾಂ ಹಾಂ
ಇದೊಂದು ಸ್ವಾಭಿಮಾನದ ಆತ್ಮಾಭಿಮಾನದ ಪ್ರಜ್ಞೆ, ಇದು
ಅಂದರೆ ಅಷ್ಟೊಂದು ಧೈರ್ಯ ಮತ್ತು ಆತ್ಮವಿಶ್ವಾಸ.
ವಿಶ್ವಾಸ.
ಹಾಂ
ಹಾಗಾಗಿ ಅವಳು ಮಾರ್ಗ ಮಧ್ಯದಲ್ಲಿ ಇಂತಹ ವಚನಗಳನ್ನು ನಾವು ನೋಡ್ತಾ ಹೋದಾಗ ಅವಳು ಅನುಭವಿಸಿದ ಯಾತನೆಗೆ ಇವುಗಳು ಉತ್ತರ. ಮತ್ತೆ ಹೇಳ್ತಾಳೆ ಅವಳು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಅಂಗಶೀತಕ್ಕೆ ಬಿಸಾಟಿದ ಅರಿವೆಗಳುಂಟು, ಆತ್ಮಸಂಗಾತಕ್ಕೆ ಚೆನ್ನಮಲ್ಲಿಕಾರ್ಜುನ ನೀನು ಎನಗುಂಟು ಅಂತ ಹೇಳೋದು.
ಉಂಟು. ಹೌದು. ಹಾಂ ನೀನು ಹಾಂ
ನನಗೆ ಯಾರೂ ಬೇಕಾಗಿಲ್ಲ ಅಂತ.
ಹಾಂ
ಹಸಿವಾದರೆ ಭಿಕ್ಷೆ ಬೇಡಿ ಊಟ ಮಾಡ್ತೇನೆ, ನೀರಡಿಕೆ ಆದರೆ ಕೆರೆ ಹಳ್ಳ ಬಾವಿಗಳ ನೀರನ್ನು ಕುಡಿತಾ ಇದ್ದೇನೆ, ಮಲಗೋದಕ್ಕೆ ಸಾಕಷ್ಟು ದೇವಾಲಯಗಳಿದ್ದಾವೆ.
ಹಾಂ ದೇವಾಲಯಗಳಿವೆ.
ಮತ್ತು ನನಗೆ ಯಾರು ಫ್ರೆಂಡು ಅಂತಂದರೆ ಚೆನ್ನಮಲ್ಲಿಕಾರ್ಜುನನೇ ಅಂತ. ನಮ್ಮೆಲ್ಲ ಕಷ್ಟ ಸುಖಗಳನ್ನು ನಮ್ಮ ಭಾವನೆಗಳನ್ನು ಹೇಳ್ಕೊಳ್ಳುವಂಥ ಒಂದು ಫ್ರೆಂಡ್, ಅದೊಂದು ಆತ್ಮದ ಒಂದು ಧೈರ್ಯ.
ಹೌದು ಹೌದು
ಹಾಗಾಗಿ ಆತ್ಮಸಂಗಾತಿ. ಮತ್ತು ನನಗೆ ಯಾರಿದ್ದಾರೆ ಅಂತಂದರೆ ಚೆನ್ನಮಲ್ಲಿಕಾರ್ಜುನ ಇದ್ದಾನೆ.
ಹೌದು
ಇಷ್ಟು ಒಂದು ಆತ್ಮದ ಸ್ಥೈರ್ಯ ಬಹುಶಃ ಅಕ್ಕ ಮಹಾದೇವಿಯಲ್ಲಿ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಕಾಣುವಂಥದ್ದು ಸಹಜ. ಹೀಗೆ ಅವಳು ಎಷ್ಟೋ ವಚನಗಳಲ್ಲಿ ನಮಗೆ ಹೇಳ್ತಾ ಹೋಗ್ತಾಳೆ. ಅವಳು ಕೇಳಿ ಅಂದರೆ ಹೊರ ಜಗತ್ತು ಕೇಳಿದ ಪ್ರಶ್ನೆಗೆ ಅವಳ ವಚನಗಳು ಉತ್ತರ. ಅವಳು ಹೇಳ್ತಾಳೆ, ಇಹಕ್ಕೊಬ್ಬ ಗಂಡನೇ ಪರಕ್ಕೊಬ್ಬ ಗಂಡನೇ ಅಂತ.
ಹಾಂ ಹೌದು
ಕೌಶಿಕ ಮಹಾರಾಜನನ್ನು ಬಿಟ್ಟು ಹೊರಟೆ, ಅವನ ಜೊತೆಗೆ ಇರಬೇಕಾಗಿತ್ತು ಅಂತ ಪ್ರಶ್ನೆ ಮಾಡಿದ ಸಮಾಜಕ್ಕೆ, ಜಗತ್ತಿಗೆ ಅವಳು ಹೇಳೋ ಕೇಳೋ ಪ್ರಶ್ನೆ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡ ಇರ್ತಾನೇನು?
ಹೌದು
ಹಾಗೆಯೇ ಲೌಕಿಕಕ್ಕೆ ಒಬ್ಬ ಗಂಡನೇ, ಪಾರಮಾರ್ಥಕ್ಕೊಬ್ಬ ಗಂಡನೇ, ಎನ್ನ ಗಂಡ ಚೆನ್ನಮಲ್ಲಿಕಾರ್ಜುನ ದೇವರನಲ್ಲದೆ ಮಿಕ್ಕಿನ ಗಂಡರೆಲ್ಲ ಮುಗಿಲ ಮರೆಯ ಗೊಂಬೆಗಳು ಅಂತ ಹೇಳ್ತಾ.
ಒಂದು
ಬಹುಶಃ ನಮಗೆ ಈ ಕಾನ್ಸೆಪ್ಟೇ ಅರ್ಥ ಆಗಿಬಿಡುತ್ತೆ, ಅಕ್ಕ ಮಹಾದೇವಿಯಲ್ಲಿ ಚೆನ್ನಮಲ್ಲಿಕಾರ್ಜುನನೇ ಸರ್ವಸ್ವ ಅಂತ.
ಹೌದು
ಮತ್ತು ಶರಣರಲ್ಲಿ ಹೇಗಿದೆ ಸರ್ ಅಂತಂದರೆ, ಶಿವನನ್ನು ಕೆಲವೊಬ್ಬರು ತಂದೆಯಾಗಿ ತಾಯಿಯಾಗಿ ನೋಡಿದರೆ ಕೆಲವೊಬ್ಬರು ಪ್ರೇಮಿಯಾಗಿಯೂ ಕೂಡ ನೋಡಿದ್ದುಂಟು.
ಓಕೆ ನೋಡಿ ಹೌದು ಹೌದು
ಅದಕ್ಕೆ ಮಹಾದೇವಿ ಅಕ್ಕನೇ ಸಾಕ್ಷಿ. ಮತ್ತು ನಮ್ಮ ಬಸವಾದಿ ಶರಣರಿಂದ ಹಿಡ್ಕೊಂಡು ಸತಿಪತಿ ಭಾವದ ವಚನಗಳಿದ್ದಾವೆ.
ಹೌದು
ಸತಿಪತಿ ಭಾವದ ವಚನಗಳು ಅಂತಂದರೆ ಅವರೆಲ್ಲರಿಗೂ ಕೂಡ ಲಿಂಗವೇ ಪತಿ.
ಹೌದು
ಅಂದರೆ ವಚನಕಾರ್ತಿಯರಿರ್ಬೋದು, ವಚನಕಾರರಿರ್ಬೋದು, ಅವರೆಲ್ಲ ಶಿವನಿಗೆ ಸತಿ ಅಂತನ್ನುವಂಥ ಭಾವನೆ.
ಭಾವನೆ
ಅಂದರೆ ಇದರ ಅರ್ಥ ಮನೆಗೆ ಗಂಡ ಒಡೆಯಾದಂತೆ ಇವರಿಗೆಲ್ಲ ಗಂಡ ಯಾರು ಅಂತಂದರೆ ಲಿಂಗ.
ಲಿಂಗ. ಹೌದು.
ಹಾಗಾಗಿ ಇಲ್ಲೂ ಕೂಡ ಮಹಾದೇವಿ ಅಕ್ಕನಲ್ಲಿ ಆ ಭಾವನೆ ಇದ್ದೇ ಇದೆ. ಅವಳ ಪ್ರತಿ ವಚನಗಳಲ್ಲೂ ಕೂಡ ಸರ್ ಅಲ್ಲಿ ಸತಿಪತಿ ಭಾವವನ್ನು
ಸತಿಪತಿ ಧರ್ಮದ ಅಂದರೆ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಪತಿಯನ್ನಾಗಿ ಸ್ವೀಕಾರ ಮಾಡಿ ಅದನ್ನೇ ತನ್ನ ವಚನಗಳಲ್ಲಿ ಬಿಂಬವಾಗಿ ತೋರಿಸ್ತಕ್ಕಂಥ ಸಾಕಷ್ಟು ವಚನಗಳು ನಮಗೆ ಅಕ್ಕ ಮಹಾದೇವಿಯವರದ ಸಿಗುತ್ತೆ.
ಪತಿ ಕಾಣ್ ಸಿಗ್ತಾ ಇದ್ದಾವೆ ಸರ್.
ಆಮೇಲೆ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಈಗ ನಾವು ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ಅಕ್ಕ ಮಹಾದೇವಿ ಅದನ್ನೆಲ್ಲವನ್ನು ತ್ಯಜಿಸ್ಬಿಟ್ಲು.
ಹ್ಞೂ ಹ್ಞೂ
ಯಾವುದು ಪುರುಷ ಪ್ರಧಾನ ಸಮಾಜವನ್ನಾಗಲಿ, ಸಾಂಸಾರಿಕ ಜೀವನವನ್ನಾಗಲಿ, ಅಥವಾ ಸಾಂಸಾರಿಕ ಸುಖ ಭೋಗಗಳನ್ನು ಎಲ್ಲವನ್ನೂ ತ್ಯಜಿಸ್ಬಿಟ್ಟು ಅವಳು ಏನು ಮಾಡ್ತಾಳೆ, ಅನುಭವ ಮಂಟಪದ ಕಡೆಗೆ ಯಾತ್ರೆಯನ್ನು ಕೈಗೊಳ್ತಾಳೆ.
ಹ್ಞೂ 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 ಹೌದು ಸರ್, ಹೌದು.
ಅಂದರೆ ಇಲ್ಲಿ ದಿಗಂಬರಿಯಾಗಿ ಹೋಗಿರ್ತಕ್ಕಂಥ ಸಂದರ್ಭ ಮತ್ತು ಸ್ತ್ರೀ ಸ್ವಾತಂತ್ರ್ಯಕ್ಕೆ ಕಡಿವಾಣ ಇರ್ತಕ್ಕಂಥ ಸಂದರ್ಭ, ಅಲ್ಲಿ ಸ್ತ್ರೀಯರು ಅನುಭವ ಮಂಟಪಕ್ಕೆ ಸೇರ್ಕೊಳ್ಳೋದು, ಅಲ್ಲಿ ಮುಕ್ತಾಯಕ ಅಂತಕ್ಕಂಥ ಕೆಲವು ಸ್ತ್ರೀ ವಚನಗಾರ್ತಿ ಇರ್ತಾರೆ.
ಹ್ಞೂ ಸಂದರ್ಭ. ಹ್ಞೂ ಸ್ತ್ರೀ ವಚನಕಾರ್ತಿಯರು ಇರ್ತಾರೆ ಸರ್.
ಆದರೆ ಈ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿಯವರಿಗೆ ಯಾವ ರೀತಿ ಸ್ವಾಗತ ಸಿಕ್ತು ಅಂತ?
ಹ್ಞೂ ಹ್ಞೂ ಇಲ್ಲಿ ನೀವು ಬಹಳ ಒಳ್ಳೊಳ್ಳೆ ವಿಷಯಗಳನ್ನು ಹೊರಗೆ ತೆಗಿತಾ ಇದ್ದೀರಿ ಸರ್. ಅಕ್ಕ ಮಹಾದೇವಿ ನಿಜಕ್ಕೂ ಲಗ್ನ ಸಂಸ್ಥೆಯನ್ನು ಮೊಟ್ಟ ಮೊದಲಿಗೆ ಅಲ್ಲಗಳದ್ಲು.
ಹೌದು
ಹೇಗೆ ಅಲ್ಲಗಳದ್ಲು ಅಂತಂದರೆ, ಅವತ್ತು ಪುರುಷನಿಗೆ ಸ್ತ್ರೀ ಮಾಯೆಯಾಗಿ ಕಾಡಿತ್ತು ಅಂತ ಹೇಳಿದಾಗ ಇವಳು ಪ್ರಶ್ನೆ ಮಾಡ್ತಾಳೆ, ಸ್ತ್ರೀಗೂ ಕೂಡ ಪುರುಷ ಅಂತನ್ನುವಂಥ ಮಾಯೆ ಕಾಡಿತ್ತು, ಪುರುಷನಾದಂಥವನು ಮೋಕ್ಷ ಸಾಧನೆಗೆ ಕಟ್ಟಿಕೊಂಡ ಹೆಂಡತಿಯನ್ನು ಮಕ್ಕಳನ್ನು ಮನೆಯನ್ನು ಬಿಟ್ಟು ಹೋಗಿ ಮೋಕ್ಷ ಕಂಡುಕೊಳ್ಬಹುದಾದರೆ ಹೆಣ್ಣು ಯಾಕೆ ಮನೆಯನ್ನು ತೊರೆದು ಗಂಡನನ್ನು ತೊರೆದು ಮೋಕ್ಷ ಸಾಧನೆಯತ್ತ ಹೋಗಬಾರ್ದು ಅಂತನ್ನುವಂಥ ಪ್ರಶ್ನೆಯನ್ನು ಮಾಡುವಂಥದ್ದು ವಿಶೇಷ.
ಹೌದು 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 ಹೌದು.
ಹೀಗಾಗಿ ಆ ಸ್ತ್ರೀ ಮತ್ತು ಪುರುಷ ಸಮಾನ ನೆಲೆಗಳಿಗೆ ಇವಳೊಂದು ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಇಟ್ಕೊಂಡೆ, ಪ್ರಶ್ನೆಯನ್ನು ಮಾಡಿಕೊಂಡೆ ತನ್ನನ್ನು ಬಿಡುಗಡೆ ಮಾಡಿಕೊಳ್ಳುವಂತಹ ನೆಲೆಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ.
ಹ್ಞೂ ಹೌದು ಹೌದು.
ಮತ್ತು ಅನುಭವ ಮಂಟಪಕ್ಕೆ ಹೊರಟಾಗ ಅವಳಿಗೆ ಸಾಕಷ್ಟು ಏನಾಗ್ತಾ ಇದೆ ಅಂತಂದರೆ ಇಂತಹ ವಚನಗಳ ರಚನೆಯನ್ನು ಮಾಡ್ತಾ, ಲಿಂಗ ಪೂಜೆ ಮಾಡ್ಕೊಳ್ತಾ, ಲಿಂಗದ ಜೊತೆಗೆ ಅನುಸಂಧಾನ ಮಾಡ್ಕೊಳ್ತಾ ಹೋಗ್ತಾಳೆ. ಅವಳು ಅನುಭವ ಮಂಟಪಕ್ಕೆ ಬರ್ತಾ ಇದ್ದಾಳೆ ಅಂತನ್ನುವಂಥ ಸುದ್ದಿ ಪ್ರಭುಗಳಿಗೆ, ಬಸವಣ್ಣನವರಿಗೆ ತಿಳಿಯುತ್ತೆ ಸರ್, ತಿಳಿಯುತ್ತೆ.
ವಿಚಾರ ತಿಳಿದಿರುತ್ತೆ. ಹಾಂ
ಆಗ ಬಸವಣ್ಣನವ್ರಿಗೆ ಖುಷಿ ಆಗಿಬಿಡುತ್ತೆ. ಯಾಕೆಂದರೆ ಅವರು ಆಗಲೇ ಅಕ್ಕ ಮಹಾದೇವಿ ವಿಷಯವನ್ನು ಕೇಳ್ಪಟ್ಟಿರ್ತಾರೆ.
ಹಾಂ
ಅಂದರೆ ಒಬ್ಬ ಹೆಣ್ಣು ಮಗಳು ಎಷ್ಟು ವೈರಾಗ್ಯ ನೆಲೆಗೇರಿ, ಅದು ಚಿಕ್ಕ ವಯಸ್ಸಿನಲ್ಲಿ, ಯಾಕೆಂದರೆ ಆಸೆ ಆಕಾಂಕ್ಷೆಗಳ ಒಂದು ವಯಸ್ಸದು, ಅಂತಹ ಒಂದು ಎಲ್ಲ ಮೋಹಗಳನ್ನು ಅವಳು ತ್ಯಜಿಸಿ, ಅರಮನೆಯನ್ನು ತ್ಯಜಿಸಿ, ಅರಸನನ್ನು ತ್ಯಜಿಸಿ, ಯಾಕೆ ಅಂತಂದರೆ ಎಲ್ಲ ವೈಭೋಗ ಅವಳಿಗಿದೆ, ರೂಪ ಇದೆ.
ಹ್ಞೂ ಹೌದು. ಹ್ಞೂ ಎಲ್ಲ ವೈಭವ ಸುಖ ಭೋಗಗಳು ಇದ್ವು, ಸಾಕಷ್ಟು ಅವಕಾಶಗಳಿದ್ವು ಅವಳಿಗೆ.
ಹ್ಞೂ ಸರ್, ಹ್ಞೂ ಸರ್, ಎಷ್ಟು ನೋಡಿರಿ ರೂಪ ಇದೆ, ಯೌವನ ಇದೆ, ಅವಳಿಗೆ ಬೇಕಾದಂಥ ಆಳು ಕಾಳುಗಳು, ಉಡೋದಕ್ಕೆ ತೊಡೋದಕ್ಕೆ ಏನೂ ಕಡಿಮೆ ಇರಲಾರ್ದಂಥ ಒಂದು ಸಂದರ್ಭದಲ್ಲಿ ಅವೆಲ್ಲ ಬೇಡ ಅಂತ ಹೊರಡುವುದೇ ವೈರಾಗ್ಯ.
ಹ್ಞೂ ಕಡಿಮೆ ಇರಲಿಲ್ಲ. ಹೌದು ಹೌದು.
ಅದಕ್ಕೆ ನಾ ಹೇಳಿದ್ದು ಹಾಲೊಲ್ಲೆ ಮೊಸರೊಲ್ಲೆ ಯಾಕೊಲ್ಲೆ ಅಂತಂದರೆ ಇಲ್ಲದಕ್ಕೆ ಒಲ್ಲೆ ಅಂತ ಅನ್ನೋದು ದೊಡ್ಡದಲ್ಲ, ಎಲ್ಲ ಇದ್ದು ಕೂಡ ಹೀಗೆ ತ್ಯಜಿಸಿ ಬಂದಂತಹ, ಅದರಲ್ಲೂ ವಿಶೇಷವಾಗಿ ಅವಳು ಕೇಶಾಂಬರಿಯಾಗಿ ದಿಗಂಬರಿಯಾಗಿ ಹೊರಟಿರುವಂಥದ್ದೇ ಎಲ್ಲರಿಗೂ ಒಂದು ಅವಳನ್ನು ನೋಡಬೇಕು, ಅಕ್ಕ ಮಹಾದೇವಿ ಅದ್ರ ಹೇಗಿದ್ದಾಳೆ, ಅವಳ ದಿಟ್ಟತನವನ್ನು ನಾವಿಲ್ಲಿ ಇದನ್ನು ಮಾಡಬೇಕು ಅಂತ ಖುಷಿ ಇರುತ್ತೆ.
ಇಲ್ಲಿಗೆ ನಾನು ಅಲ್ಲೇ. ಹೌದು ಹೌದು. ಹ್ಞೂ
ಇನ್ನೇನು ಅನುಭವ ಮಂಟಪಕ್ಕೆ ಅವಳು ಬರ್ತಾ ಇದ್ದಾಳೆ ಅಂತಂದಾಗ BASAVANNA ಬಹಳಷ್ಟು ಖುಷಿ ಪಡ್ತಾರೆ.
ಹ್ಞೂ
ಖುಷಿಪಟ್ಟು ಪ್ರಭುಗಳಿಗೆ ಹೇಳ್ತಾರೆ.
ಹಾಂ
ಏಕೆಂದರೆ ಶಿವ ಶೂನ್ಯ ಶೂನ್ಯ ಸಿಂಹಾಸನದ ಅಧಿಪತಿಗಳವರು, ಅಧ್ಯಕ್ಷರವರು, ಅವ್ರನ್ನ ಕೇಳಾರ್ದೆ ಏನೂ ಕೆಲಸ ಮಾಡೋ ಹಾಗಿಲ್ಲ.
ಹೌದು.
BASAVANNA ಹೋಗಿ ಪ್ರಭುಗಳಿಗೆ ಹೇಳ್ತಾರೆ, ಅಕ್ಕ ಮಹಾದೇವಿ ಉಡುತಡಿಯಿಂದ ಈ ಕಡೆ ಬರ್ತಾ ಇದ್ದಾಳಂತೆ, ದಯಮಾಡಿಸ್ತಾ ಇದ್ದಾರಂತೆ, ಮತ್ತು ಮಡಿವಾಳ ಮಾಚಿದೇವನನ್ನು ಕ ಕಳಿಸಿ ಅವರನ್ನು ಕರ್ಕೊಂಡು ಬರುವಂಥ ಏರ್ಪಾಡು ನಾ ಮಾಡ್ತೀನಿ ಅಂತಂದಾಗ ಬೇಡ ಅಂತ ಹೇಳ್ತಾರೆ ಸರ್ ಪ್ರಭುಗಳು.
ಹಾಂ ಹ್ಞೂ ಹಾಂ ಹಾಂ.
ಹ್ಞೂ
ಅಂದರೆ ಏನೋ ಅಕ್ಕ ಮಹಾದೇವಿಯವರು ಅನುಭವ ಮಂಟಕ್ಕೆ ಬಂದ್ಬಿಡ್ತಾರೆ, ಬಂದು ಬಂದು ಬರ್ತಾ ಇದ್ದಾರೆ, ಅವಳು ಬರ್ ಬರ್ತಾ ಇದ್ದಾರೆ ಹಾಗೆ.
ಬರ್ತಾ ಇದ್ದಾರೆ, ಮ ದಾರಿ ಮಧ್ಯದಲ್ಲಿ ಬರ್ತಾ ಇದ್ದಾರೆ ಅವರು. ಅವರು ಬರ್ತಾ ಇದ್ದಾಗ ಬಸವಣ್ಣನವ್ರಿಗೆ ಖುಷಿ, ಆದಷ್ಟು ಬೇಗನೆ ಮಂಟಪಕ್ಕೆ ಕರ್ಕೊಂಬಂದ್ಬಿಡ್ಬೇಕು ಅವರನ್ನು ಅಂತ.
ಹಾಂ ಹಾಂ ಕರ್ಕೊಂಡು ಹೋಗ್ಬೇಕಂತ.
ಆದರೆ ಬೇಡ ಬೇಡ ಅಂತ ನಿಲ್ಲಿಸ್ತಾರೆ ಪ್ರಭುಗಳು.
ಹ್ಞೂ ಹ್ಞೂ
ಬಸವಣ್ಣನವ್ರಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಅಂತ ಕೇಳ್ತಾರೆ. ಅವಳನ್ನು ನಾನು ಪರೀಕ್ಷಿಸಬೇಕು ಅಂತ.
ಹಾಂ
ಹಾಗಾದರೆ ಏನು ಪರೀಕ್ಷೆ ಒಡ್ತೀರಾ ಅಂತಂದರೆ, ಕಿನ್ನರ ಬ್ರಹ್ಮಯ್ಯ ಅಂತ ಒಬ್ಬ ಶರಣ ಸರ್.
ಹಾಂ.
ಆ ಕಿನ್ನರ ಬೊಮ್ಮಯ್ಯನೂ ಅಂತಾರೆ, ಕಿನ್ನರ ಬ್ರಹ್ಮಯ್ಯನೂ ಅಂತಾರೆ. ಕಿನ್ನರ ಅನ್ನುವಂಥ, ಕಿನ್ನರಿ ಅನ್ನುವಂಥ ಒಂದು ವಾದ್ಯವನ್ನು ಬಾರಿಸುವಂಥವನು.
ಕಿನ್ನ ವಾದ್ಯವನ್ನು ನುಡಿಸ್ತಕ್ಕಂಥವ್ರು.
ಕಿನ್ನರ ಬೊಮ್ಮಯ್ಯನನ್ನು ಕರೆಸಿ ಅವ್ರು ಹೇಳ್ತಾರೆ, ನೀವು ಹೋಗಿ ಅವಳಿಗೆ ನಾನು ನಿನ್ನನ್ನು ವಿವಾಹವಾಗ್ತೇನೆ ಅಂತ ಏನು ಮಾಡು, ಕಾಡಿಸು, ಈ ಒಂದು ಎಲ್ಲ ಇನ್ನೂ ಲೋಕದ ಒಂದು ಆಮಿಷಗಳನ್ನು ಒಡ್ಡು ಅಂತ ಎಲ್ಲ ವಿಷಯಗಳನ್ನು
ಹ್ಞೂ ಅವಳನ್ನು ಪರೀಕ್ಷೆ ಕೊಡಬೇಕು. ಹಾಂ ತಿಳಿಸ್ತಾರೆ.
ಹಾಂ ಹಾಂ
ಹೇಳಿಕೊಡ್ತಾರೆ ಅವರು. ಹೀಗೆ ಹೋಗಿ ಅವಳನ್ನು ಪರೀಕ್ಷೆ ಮಾಡಬೇಕು ನೀನು ಅಂತ. ಆಯಿತು ಅಂತ ಕಿನ್ನರ ಬೊಮ್ಮಯ್ಯ ಪ್ರಭುಗಳ ಅಪ್ಪಣೆ ತಗೊಂಡು ಬರ್ತಾನೆ. ಬಂದು ಮಾರ್ಗ ಮಧ್ಯದಲ್ಲಿ ಮಹಾದೇವಿ ಅಕ್ಕ ಬಂದಾಗ ಅವಳ ರೂಪು ಲಾವಣ್ಯ ಎಲ್ಲವನ್ನ ವರ್ಣನೆ ಮಾಡ್ತಾ ಹೋಗ್ತಾನೆ ಕಿನ್ನರ ಬೊಮ್ಮಯ್ಯ.
ಹಾಂ ಹಾಂ
ಅವನು ಫಸ್ಟು ಹೇಳ್ತಾನೆ, ನೀನು ಇಷ್ಟು ಸುಂದರಿಯಾಗಿದ್ದೀಯಾ, ಮತ್ತು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ದೇಹದ ದಂಡನೆ ಮಾಡಿಕೊಳ್ಳೋದು ತಪ್ಪು, ಮತ್ತು ನಾನು ಕೂಡ ವಿವಾಹ ಆಗಿಲ್ಲ, ನಿನ್ನನ್ನು ವಿವಾಹ ಮಾಡ್ಕೊಳ್ತೇನೆ ಅಂತ ಹೇಳ್ತಾನೆ.
ಹ್ಞೂ ಮತ್ತೆ ಸಾಂಸಾರಿಕದ ಆಸೆ ಆಮಿಷಗಳನ್ನು ಒಡ್ತಾನೆ.
ಹ್ಞೂ ಅದಕ್ಕೆ ಅವಳು ಅದನ್ನು ನಿರಾಕರಿಸಿದಾಗ ಕಿನ್ನರ ಬೊಮ್ಮಯ್ಯ ಮಾತಾಡ್ತಾನೆ.
ಹಾಂ ಹಾಂ ಹಾಂ
ಏನಂತ ಒಂದು ವಚನ ಇದೆ ಸರ್. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಏತರ ಮನ ಇದೇತರ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕನು ನಿನ್ನ ಸಂಸಾರಿ ಎಂಬನಲ್ಲದೆ ಸಜ್ಜನ ಎಂದು ಕೈ ಹಿಡಿಯುವನಲ್ಲ, ಕೇಳ ಮರುಳೆ ನನ್ನನ್ನು ವಿವಾಹವಾಗುವಂತ.
ಹಾಂ ಹ್ಞೂ ಹ್ಞೂ ಹ್ಞೂ.